ಸರ್, ಹೃದಯಕ್ಕೆ ಹೆಚ್ಚು ರಕ್ತ ಸಂಚಲನೆ ಆಗೋಕ್ಕೆ ಯಾವ್ದಾರ ಒಂದು ಯೋಗಾಸನವನ್ನು ಹೇಳ್ಕೊಡಿ ಸರ್.
ಓಕೆ, ಈಗ ಹೃದಯಕ್ಕೆ ಹೆಚ್ಚು ರಕ್ತ ಸಂಚಲನ ಓಕೆ ಆಗಲಿಕ್ಕೆ ಒಂದು ಆಸನ ಇರುತ್ತೆ, ಅರ್ಧ ಆಲಾಸನ. ಯಾವುದು? ಅರ್ಧ ಆಲಾಸನ. ಇದನ್ನ ಗೋಡೆ ಸಹಾಯದಿಂದ ಮಾಡೋದನ್ನ ಹೇಳ್ಕೊಡ್ತೀನಿ. ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಇದ್ದರೆ ಅವ್ರಿಗೆ ಮಾಡಿಸಿ. ಓಕೆ, ಹೃದಯಾಘಾತವನ್ನು ತಡೆಗಟ್ಟುತ್ತೆ ಇದು, ಚೆನ್ನಾಗಿ ಪಂಪ್ ಮಾಡುತ್ತೆ ಹೃದಯವನ್ನು, ಮತ್ತು ಮೆದುಳಿಗೆ ರಕ್ತ ಸಂಚಾರ ಆಗೋದ್ರಿಂದ ನಮಗೆ ಮೆದುಳು ಚುರುಕಾಗ್ತದೆ. ಅಷ್ಟವನ್ನು ಹೀಗೆ ಒತ್ತಬೇಕು. ಒತ್ಬಿಟ್ಟು ಲೆಫ್ಟ್ ಸೈಡ್ ಮಲಗಿ ಎರಡೂ ಕಾಲುಗಳನ್ನು ಮೇಲೆ ಎತ್ಕೋಬೇಕು. ಅರ್ಥ ಆಯ್ತಾ? ಎರಡೂ ಕಾಲುಗಳನ್ನ ಮೇಲೆ ಎತ್ತಿ ಈ ಪುಷ್ಟವನ್ನು ಗೋಡೆಗೆ ಟಚ್ ಮಾಡಬೇಕು. ನಿಮ್ಮ ಪಾದಗಳನ್ನು ಗೋಡೆಗೆ ಟಚ್ ಮಾಡಬೇಕು. ಕಾಲು ನೇರವಾಗಿರಬೇಕು. ಎರಡೂ ಕೈಗಳನ್ನು ಭುಜದ ನೇರ ಮಾಡಬೇಕು. ಅರ್ಥ ಆಯ್ತಾ? ಇದರಲ್ಲಿ ದಿನನಿತ್ಯ ನೀವು ಈ ಆಸನವನ್ನು ಐದರಿಂದ ಹತ್ತು ನಿಮಿಷಗಳ ಕಾಲ ಮಾಡಬೇಕು. ಎಷ್ಟು? ಹತ್ತು ನಿಮಿಷಗಳ ಕಾಲ ಮಾಡಬೇಕು. ಇದು ಹೃದಯಾಘಾತವನ್ನು ತಡೆಗಟ್ಟುತ್ತೆ ಮತ್ತು ರಕ್ತ ಸಂಚಾರ ಚೆನ್ನಾಗ್ತದೆ. ರಕ್ತ.